ಚೈತ್ರ ಕುಂದಾಪುರ ಅವರು ಯೂಶಲಿ ನಾವು ಮಾತಾಡೋ ಮಾತು ಹೇಗಿರಬೇಕು ಅಂದರೆ, ನಾವು ಮಾತಿಂದನೂ ಕೂಡ ಎಷ್ಟೋ ಸತಿ ಎಡವಟ್ಟು ಆಗಿದೆ, ಅದು ಅವ್ರ ವಿಚಾರದಲ್ಲೂ ಆಗಿದೆ ಕೂಡ. ಆ, ಮಾತೇ ಮುತ್ತು ಮೃತ್ಯು ಅಂತ ನಾವು ಹೇಳ್ತೀವಲ್ಲ ಆ ಥರ. ಸೊ ಅವರ ಆಟ ಅವ್ರ ಮಾತಿಂದ ಇಲ್ಲಿ ತನಕ ಬಂದಿದೆ ಅಂತ ಅನ್ಸುತ್ತಾ, ಅಥವಾ ಅವರ ಒಂದು ಕೆಪಾಸಿಟಿಯಿಂದ ಬಂದಿದೆ ಅಂತ ಅನ್ಸುತ್ತಾ? ಅದೇ ಮುಳು ಆಗತ್ತೆ ಮುಂದಿನ ದಿನದಲ್ಲಿ ದಿನಗಳಲ್ಲಿ ಅಂತ ಅನ್ಸುತ್ತಾ ನಿಮಗೆ?
So first of all Chaitra ಅವರ ಪರ್ಸ್ನಾಲಿಟಿನ ಅರ್ಥ ಮಾಡ್ಕೊಳ್ಳೋಕೆ ನನ್ನ ಕೈಯಿಂದನೂ ಸಾಧ್ಯವಾಗ್ತಾ ಇಲ್ಲ. Because ಅವರ ಪರ್ಸ್ನಾಲಿಟಿ ತುಂಬ ಕಾಂಟ್ರಡಿಕ್ಟ್ರಿ ಆಗಿದೆ. ಕೆಲವೊಂದು ಸಲ ತುಂಬ ಲೌಡ್ ಆಗಿರ್ತಾರೆ, ಅವ್ರ ಮಾತೇ ಅವ್ರ ಅಸ್ತ್ರ ಆಗೋಗಿರುತ್ತೆ ಒಂದೊಂದು ಸಲ. ಆ್ಯಂಡ್ ಕೆಲವೊಂದು ಸಲ ತುಂಬ ಮಗು ಥರ ಮಾತಾಡ್ತಾರೆ, ಹೌದಾ ಹಾಗಲ್ಲ, ಈ ರೀತಿನೂ ಇರೋದುಂಟು. ಚೈತ್ರ ಅವ್ರು ತುಂಬ ಕಾಮ್ ಆಗಿರೋದು ಉಂಟು ಕೆಲವೊಂದು ವಾರ. ಬಟ್ ಏನಂದರೆ ನನಗೆ ಚೈತ್ರ ಅವರು ಒಂದು ಒಳ್ಳೆ ಅಕ್ಕನ ಸ್ಥಾನದಲ್ಲೇ ಇದ್ದರು ಮನೇಲಿ. ತುಂಬ ಜಗಳ ಆಡಿದ್ದೀನಿ, ಇಲ್ಲ ಅಂತಲ್ಲ, ಅವ್ರ ಜೊತೆಗೆ ಒಂದಷ್ಟು ಭಿನ್ನಾಭಿಪ್ರಾಯಗಳಿತ್ತು, ಒಂದಷ್ಟು ಬ್ಲೇಮ್ ಗೇಮ್ಸ್ ಇತ್ತು. ಬಟ್ ಏನಂದರೆ ಎಂಡ್ ಆಫ್ the day ಅವರು ಬಂದು ಮಾತಾಡಿಸ್ತಾ ಇದ್ರು. ಎಷ್ಟೇ ಫೈಟ್ ಆಗಿರಲಿ, ನಾನು ಆ ವಾರನೇ ಆ ಕಾಫಿ ಚ ಎಸೆಯೋದು ಒಂದು ಟಾಸ್ ಆ್ಯಕ್ಟಿವಿಟಿ ಇರುತ್ತೆ, ಅದೆಲ್ಲ ಆಗಿ ಮಾತುಕತೆ ಆಗಿ ಜಗಳ ಆದ್ಮೇಲೂ ಆ ವಾರ ನಾನು ಅವ್ರ ತಂಡದಲ್ಲೇ ಆಡ್ತೀನಿ. ಅವ್ರ ಕ್ಯಾಪ್ಟನ್ ಆಗಿರ್ತಾರೆ, I mean ನಾಯಕಿ ಆಗಿರ್ತಾರೆ ಆ ತಂಡಕ್ಕೆ. ಸೊ ಅವ್ರ ನಾಯಕತ್ವ ನಾಯಕತ್ವದಲ್ಲಿ ನಾನು ಅವ್ರ ತಂಡದ ಜೊತೆಗೆ ಆಡ್ತೀನಿ. ಸೊ ಅಲ್ಲಿ ಒಂದಷ್ಟು ಎಲ್ಲ ಡಿಫ್ರೆನ್ಸಸ್ ಹೋಗುತ್ತೆ, ಮತ್ತೆ ನಾವು ಚೆನ್ನಾಗಿ ಆಗ್ತೀವಿ. ಒಂದು ಒಂದು ಅಕ್ಕನ ಸ್ಥಾನದಲ್ಲೇ ಇದ್ದರು ಅವರು. ಆ್ಯಕ್ಚುಲಿ ತುಂಬ ಕಾಂಟ್ರಡಿಕ್ಟ್ರಿ ಇದೆ ಅವ್ರದ್ದು. ಸೊ ಅಷ್ಟಾಗಿ ಹೇಳಕ್ಕೆ ಬರೋದಿಲ್ಲ ಅವ್ರ ಮಾತು, ಅವ್ರಿಗೆ ಏನು ಆಗ್ಬೋದು ಅಂತ ನನಗೂ ಗೆಸ್ ಮಾಡೋಕ್ಕೆ ತುಂಬ ಕಷ್ಟ.
ಎಸ್, ಮತ್ತೊಂದು ಮೊನ್ನೆ ಸ್ಯಾಟರ್ಡೆ ಎಪಿಸೋಡ್ನಲ್ಲಿ ಕ್ಯಾಪ್ಟನ್ಸಿ ವಿಚಾರದಲ್ಲಿ ಭವ್ಯ ಅವರು ಆಟ ಆಡಿದ ರೀತಿ ಬಗ್ಗೆ ಆ, ಮಾತುಕತೆ ಆಯಿತು. ಸುದೀಪ್ ಸರ್ ಕ್ಲಾಸ್ ತಗೊಂಡ್ರು, ಆ, ಮುಂಚೆನೇ ಹೇಳ್ಬೋದಿತ್ತಲ್ಲ ಬಾಲ್ ಹಾಕಿದ್ದನ್ನ ಅಂತ. ಸೊ ಮನೆಯವರು ಕೆಲವರು ನೋಡಿದ್ರು, ನೋಡದೆ ಇದ್ದ ರೀತಿ ಕೂಡ ಅವರು ಪ್ರಶ್ನೆ ಮಾಡಿದ್ರು. ಸೊ ಆ ಸಂದರ್ಭ ಸಿಚುವೇಶನ್ ಬಗ್ಗೆ ನೀವೇನು ಹೇಳ್ತೀರಾ?
ಸೊ ನಾನು ಆ ಕ್ಯಾಪ್ಟನ್ಸಿ ರೇಸಲ್ಲಿ ಇರಲ್ಲ, ನಾನು ಅಲ್ಲಿ ಕೂತ್ಕೊಂಡು ನೋಡ್ತಾ ಇರ್ತೀನಿ. ಬಟ್ ನಮ್ಗೆಲ್ರಿಗೂ ಗೊತ್ತಿರುತ್ತೆ ಅದು ಆ ಬಂಚಿನ ಬಾಲ್ ಅಲ್ಲ ಅಂತ ಒಂದು ಡೌಟ್ ಇರುತ್ತೆ. Because ಒಂದಷ್ಟು ಜನ ಕಂಟೆಸ್ಟೆಂಟ್ಸ್ ಮುಂದೆ ಬಂದು ಬಾಸ್ಕೆಟ್ಗೆ ಬಾಲ್ ಹಾಕ್ತಾ ಇರ್ತಾರೆ. ಸೊ ಭವ್ಯ ಅವರು ಲಾಸ್ಟಿಗೆ ಬರ್ತಾರೆ ಆಲ್ಮೋಸ್ಟ್. ರಜತ್, ಭವ್ಯ, ಮೋಕ್ಷಿತಾ ಅವ್ರು ಲಾಸ್ಟ್ ತ್ರೀ ಅಲ್ಲಿರ್ತಾರೆ. ಸೊ ಆ ಕಡೆ ಜಾಸ್ತಿ ಗಮನ ಕೊಟ್ಟಿಲ್ಲ. ಬಟ್ ಎಲ್ಲರೂ ಬಾಲ್ ತೊಗೊಂಡು ಬಂದಾಗ ಅಲ್ಲಿ ಒಂದು ಬಾಲ್ ಏನೋ ಆಮೇಲೆ ಬಿದ್ದೋಗಿರೋ ಥರ ಇತ್ತು.
ಹ್ಮ್
ನಮಗೂ ಡೌಟ್ ಇತ್ತು ಅದ್ರ ಬಗ್ಗೆ.
ಹ್ಮ್
ಬಟ್ ಆ ವಿಡಿಯೋ ನೋಡಾದ್ಮೇಲೆ ನಮಗೂ ಒಂದು ಕ್ಲಾರಿಟಿ ಸಿಕ್ಕಿದ್ದು. ಬಟ್ ಈ ಒಂದು ವಿಚಾರದಲ್ಲಿ I think ಉಸ್ತುವಾರಿಗಳದ್ದು ತಪ್ಪಿದೆ.
ಹ್ಮ್
ಪ್ಲಸ್ ರಜತ್, ಮೋಕ್ಷಿತಾ ಅವರು ನೋಡ್ಬಿಟ್ಟು ಅದ್ರ ಬಗ್ಗೆ ಮಾತಾಡೋದಿಲ್ಲ, ಅದನ್ನು because ಅವ್ರ ಕ್ಯಾಪ್ಟನ್ಸಿಗೂ ಅದು ಎಫೆಕ್ಟ್ ಆಗಿದೆ.
ಹ್ಮ್
They were also captaincy contenders ಅಲ್ವಾ, ಅವರೂ ಕ್ಯಾಪ್ಟನ್ಸ್ ಆಗ್ಬೋದಿತ್ತು ಆ ಮಾತು ಹೇಳಿದ್ದಿದ್ರೆ.
ಹ್ಮ್ ಹೌದು.
ರಜತ್ ಅವ್ರು ಭವ್ಯಾಗ ಹೇಳೋ ಬದ್ ಬದಲು ಅವರು ಉಸ್ತುವಾರಿಗೆ ಹೇಳ್ಬೋದಿತ್ತು. ಸೊ ಉಸ್ತುವಾರಿ ಎಲ್ಲೋ ಒಂದು ಕಡೆ ಮಿಸ್ ಹೊಡೆದ್ರು.
ಹ್ಮ್
ರಜತ್ ಅವರು, ಮೋಕ್ಷಿತಾ ಅವರು ಒಂದು ಕಡೆ ಹೇಳ್ಬೋದಿತ್ತು. ಭವ್ಯ ಅವರು ಅದನ್ನು ಪಿಕ್ಕೆ ಮಾಡಬಾರ್ದಾಗಿತ್ತು. Because ಅವ್ರಿಗೆ ಕ್ಲಾರಿಟಿ ಇರುತ್ತೆ, ಆ ಬಾಲ್ ಆ ಬಂಚಿಂದಲ್ಲ ಅಂತ ಗೊತ್ತಿರುತ್ತೆ.
ಹ್ಮ್ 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 ಹ್ಮ್
ಇದ್ರ ಬಗ್ಗೆ ರಜತ್ ಅವರು ಹೇಳಿರ್ತಾರೆ, ಒನ್ ಡೇ ಬಿಫೋರ್ ವೀಕೆಂಡ್ ಹೇಳಿರ್ತಾರೆ ಅವರು, ನನಗೆ ತುಂಬ ಗಿಲ್ಟ್ ಆಗ್ತಾ ಇದೆ, ಇದನ್ನು ಮಾಡಬಾರ್ದಾಗಿತ್ತೇನೋ ಅನ್ನೋ ರೀತಿಯಲ್ಲಿ ಮಾತಾಡಿರ್ತಾರೆ.
ಹ್ಮ್
ಭವ್ಯ ಅವರು ಸುಮ್ಮನಿರು ಸುಮ್ಮನಿರು ಅಂತಲೂ ಹೇಳಿರ್ತಾರೆ. So I think it is not the way, because captain ಆಗೋದು ತುಂಬ ಎಲ್ಲರದು ಒಂದು ಡ್ರೀಮ್ ಆಗಿರುತ್ತೆ.
hmm
Bigg Boss ಮನೆಗೆ ಹೋದಾಗ ಒಂದು ಕಂಟೆಸ್ಟೆಂಟ್ಗೆ ಕ್ಯಾಪ್ಟನ್ ಆಗಬೇಕು ಅನ್ನೋ ಡ್ರೀಮ್ ಇರುತ್ತೆ.
ಹ್ಮ್.
ಅಲ್ಲಿ ಕ್ಯಾಪ್ಟನ್ ಆಗದೇ ಇರುವಂಥವ್ರು ತುಂಬ ಜನ ಇದ್ರು. ಅಂದರೆ ಮೋಕ್ಷಿತ್ ಅವರಾಗಿರ್ಬೋದು, ರಜತ್ ಅವರಾಗಿರ್ಬೋದು, ಆಗ ಹಾಗೇ ಇರಲ್ಲ ಅವರು ಕ್ಯಾಪ್ಟನ್. ಸೊ ಸಂಹೌ ಯಾ ಯಾರ್ದೋ ಒಂದು ಪ್ರಾಮಾಣಿಕತೆ ಅಥವಾ ನಿಯತ್ತು ಅಲ್ಲಿ ಹೋಯ್ತು ಅಂತ ಅನಿಸ್ತು.
ಹ್ಮ್.